ಏನ್ ಹೇಳ್ತಾಳಪ್ಪ?
ಈ ಶರೀರ ಅಂದ್ರ ನಂದೈತಂತ ಹೇಳ್ತಾಳ.
ಹೇಳ್ತಾಳ ತಮ್ಮ.
ಇದು ಅಲ್ಲಾರ್ದ ಭೂಮಿ ನಂದೈತಿ, ಕೊತ್ತವ್ರ ಹೆಣ್ಣ ನಿತ್ತವ್ರ ಹೆಣ್ಣ, ಈ ಕಣ್ಣಿಗೆ ಕಾಣಿಸುವಂತ ಜಲಚರ ಪ್ರಾಣಿಗಳೆಲ್ಲ ಹೆಣ್ಣತ್ತ ಹೇಳ್ತಾಳ.
ಹ ಹ ಹೇಳಕಿನೂ ಹಾಕಿನ ಮತ್ತೆ ಹೇಳಕ್ ಬ್ಯಾರೆ ಹೇಳತ್ತಾಳ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳಿ, ನೀ ಮಾಡುವಂತ ದಗದ್ ಹೆಂಗ ಆಗಾಕತ್ತದ?
ತಲೆಯಾಗ ಇಟ್ಕೋರಿ. ಹೆಂಗ ಆಲತೈತಿ ಮಾದೇವಿ ಮಾಡುದು?
ನೀ ಮಾಡುವಂತ ಕೆಲಸ ನನ್ನ ಬಂಬುಲವಾಡ ಗ್ರಾಮದಾಗ ಈಕ ಏನ್ ಮಾಡಾಕತ್ತಾಳ ಅಂದ್ರ ಚಪ್ರ ಹಾಕಿ ಕೇಳಿದ ಚಪ್ರ ಮ್ಯಾಲ ಸ್ಲಾಪ್ ಹಾಕಾಕತ್ತಾಳ ನನ್ನ ಬಂಬುಲವಾಡ ಗ್ರಾಮದ.
ಹ ಅದ್ ಹೆಂಗ ತಡಿತೈತಿ ಹೋತಮ್ಮ,
ಚಪ್ಪರ ಮ್ಯಾಲ ಸ್ಲಾಪ್ ಹಾಕಿದ್ರ ತಂಗಿ ಚಪ್ಪರ ತಡೆಯಂಗಿಲ್ಲ.
ಮುರ್ಕೊಂಡು ತಳಗ್ ಬೀಳ್ತೈತಿ.
ಇದು ದಗದ ಬ್ಯಾರೆ ನಡ್ದತಿ ನಿನಗ ನನಗ.
ಹ
ನಿನಗೊಂದ ಮಾತು ಹೇಳ್ತಾನೆ ಕೇಳು.
ಹೇಳ ತಂಗಿಗೆ ಏನ್ ಹೇಳ್ತಾಳ?
ಏನ್ ಹೇಳ್ತಾಳಪ್ಪ ಅಂತಂದ್ರ, ಈ ಪಂಚತತ್ವಗಳು ನಮ್ಮ ಅವ್ವನು ಹೆಣ್ಣದಾವತ್ತ ನೀ ಹೇಳ್ತಿ.
ಹೇಳ್ತಾಳ ಹೇಳ್ತಾಳ
ತಂಗಿ, ನನ್ನ ಪರಮಾತ್ಮಗ ಪಂಚಮುಖಗಳದಾವ, ಪರಮೇಶ್ವರಗ ಪಂಚಮುಖಗಳು ಹೆಂಗಂಗದಾವ ಹೇಳ್ತಾನೆ ಕೇಳು.
ಪಂಚಮುಖ ಪರಮೇಶ್ವರ ಹೇಳ್ತಮ್ಮ.
ಒಂದು ಅಘೋರ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಈಶಾನ್ಯ ಮುಖ, ಸದೋಜಾತ ಮುಖ.
ಹೌದಲ್ಲ
ಯಾವಾಗ ಇವು ನನ್ನ ಪಂಚ ಪರಮಾತ್ಮಗ ಮುಖಗಳದಾವ.
ಹೌದಲ್ಲ.
ಈ ಐದು ಮುಖಗಳಿಂದ ಏನ್ ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ?
ಏನ್ ಮಾಡ್ದಪ್ಪ?
ಒಂದ್ ಏನ್ ಮಾಡಿದ? ಅಘೋರ ಮುಖದಿಂದ ಏನ್ ಮಾಡಿದ ಮಾಸ್ತರ?
ಹ
ಅಘೋರ ಮುಖದಿಂದ ಏನ್ ಮಾಡಿದ? ಹವಾ ತಯಾರು ಮಾಡಿದ.
ಹೌದಲ್ಲ
ಈಶಾನ್ಯ ಮುಖದಿಂದ ಏನ್ ಮಾಡಿದ? ಗಾಳಿ ತಯಾರು ಮಾಡಿದ.
ಹೌದಪ್ಪ.
ವಾಮದೇವ ಮುಖದಿಂದ ಏನ್ ಮಾಡಿದ? ನೀರು ತಯಾರು ಮಾಡಿದ.
ಹೌದು
ತತ್ಪುರುಷ ಮುಖದಿಂದ ಏನ್ ಮಾಡಿದ? ಬೆಂಕಿ ತಯಾರು ಮಾಡಿದ.
ಮಾಡಿಲ್ಲ.
ಸದೋಜಾತ ಮುಖದಿಂದ ಏನ್ ಮಾಡಿದ? ನಮ್ಮ ಅಪ್ಪ ಇದರ ಭೂಮಿವನ್ನ ಬ್ರಹ್ಮಾಂಡ ತಯಾರು ಮಾಡಿದ, ಬ್ರಹ್ಮಾಂಡ ತಯಾರು ಮಾಡಿದ.
ಹೌದು ಹೌದು ತಮ್ಮ.
ಮತ್ತ ಇಲ್ಲಿ ಒಟ್ಟು ನಮ್ಮ ಅಪ್ಪ ಮಾಡ್ಯಾನ ಅಂದ್ರೆ ನಿನ್ನ ಶೀರಿ ಪಾಲ್ ಏನೈತಿ, ನಿಮ್ಮ ಅವ್ವನ ಪಾಲ್ ಏನೈತಿ?
ಬೇಕಲ ಮಾದೇವಿ.
ನಿಮ್ಮ ದುರ್ಗವದಳೋ, ದ್ಯಾಮವದಳೋ, ಕಂಠೆವದಳೋ, ಕರ್ಯವದಳೋ, ಸರಸ್ವತಿ ಅದಳೋ, ಲಕ್ಷ್ಮಿ ಅದಳೋ, ದುರ್ಗವದಳೋ, ದ್ಯಾಮವದಳೋ, ಎಲ್ಲಿ ಅದಾಳ ನಿಮ್ಮ ಅವ್ವ?
ಏನು ಪಾರ್ವತಿ ಇದಾವ?
ಎಲ್ಲೈತಿ ನಿನ್ನ ಹೆಣ್ಣ?
ಇಲ್ಲ.
ನಿನ್ನ ಹೆಣ್ಣಿಲ್ಲಾರ್ದ ನಮ್ಮ ಅಪ್ಪ ಪೈಲೇ ಪ್ರಥಮದಾಗ ಜಗತ್ತು ಒಂದ ಕ್ಷಣದಾಗ ಮಾಡಿ ಹೋಗದಾನ ತಂಗಿ.
ಹೆಂಗ ಮಾಡ್ಯಾರ ಹೇಳ ತಂಗಿಗೆ.
ಹೇಳ್ತಾನೆ ಕೇಳ ತಂಗಿ, ಒಂದ ಕಾಲಕ್ಕೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಹುಟ್ಟಿಸ್ಯಾನ.
ಹೌದಲ್ಲ
ಒಂದೇ ಕ್ಷಣದಾಗ ಬೆಟ್ಟ, ಗುಡ್ಡ, ನದಿಯ ಮುತ್ತ, ರತ್ನ, ಸಮುದ್ರ ಎಲ್ಲ ವೈಡೂರ್ಯಗಳನ್ನ ಹುಟ್ಟಿಸ್ಯಾನ.
ಹೌದಪ್ಪ.
ಒಂದ ಕ್ಷಣದಾಗ ಮಾಸ್ತರ ಸ್ಥೂಲ ದೇಹ ತಯಾರ ಮಾಡ್ಯಾನ.
ಮಾಡ್ಯಾರ.
ಒಂದ ಕ್ಷಣದಾಗ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಹೋಗದಾನ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಅದಕ್ಕೆಪ್ಪ ದೇವರ ಒಬ್ಬನ ನಾಮ ಹಲವಾರು,
ಯಾಕಂದ್ರ ನೋಡು ತಂಗಿ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರ.
ಏಕಾಲಲ್ಲಿದ್ದು ಲೋಕ
ನಿಮ್ಮ ಅವ್ವಣದಿಂದ ಏನೇನು ಇಲ್ಲ, ನಿಮ್ಮ ಅವ್ವಣದಿಂದ ಜಗತ್ತದೊಳಗೆ ಏನು ನಿರ್ಮಾಣ ಆಗಿಲ್ಲ.
ಕಾಯಿಗೆ ಮೇರಿ ಅಮ್ಮ,
ನಿನಗೆ ಹೇಳ್ತಾನೆ ಕೇಳ, ಕಾಯ ಕಾಮೇರಿ ಅಮ್ಮ.
ಹಾ ಮೇರಿ ಅಮ್ಮ
ಪೈಲೆ ಪ್ರಥಮದಾಗ ನೋಡು, ಕೃತಾಯುಗದಾಗ ನಮ್ಮ ಅಪ್ಪ ಹೆಂಗಿದ್ದ?
ಹೆಂಗಿದ್ದ ತಮ್ಮ
ಕೃತಾಯುಗದಾಗ ನಮ್ಮ ಅಪ್ಪ ಹೆಂಗಿದ್ದಪ್ಪ ಅಂತಂದ್ರ ಸ್ವಯಂ ಜ್ಯೋತಿ ಪರಮಾತ್ಮ ಹೆಂಗಿದ್ದಪ್ಪ ಅಂದ್ರ ನಾ ವೀರಭದ್ರ ಸ್ವರೂಪದಾಗಿದ್ದ.
ಹೇಳ. ಹೌದ
ಯಾವ ತ್ರೇತಾಯುಗದಾಗ ಏನಾದ?
ಏನದ?
ಯಾವ ನನ್ನ ಪರಮಾತ್ಮ ವಿಷ್ಣು ರೂಪವನ್ನ ಧಾರಣ ಮಾಡಿ ರಾಮ ಹುಟ್ಟಿ ಬಂದ ತ್ರೇತಾಯುಗದಾಗ.
ಹೌದು ಹೌದಲ್ಲ.
ದ್ವಾಪರ ಯುಗದಾಗ ಯಾರು ಬಂದ್ರು?
ಯಾರು?
ದ್ವಾಪರ ಯುಗದಾಗ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಯುದ್ಧದಾಗ ಪಾಂಡವರ ಕೌರವರಿಗೆ ಬಂದ ಕೆರಿಂದ ಅಲ್ಲಿ ನನ್ನ ಪಾಂಡವರಿಗೆ ವರವನ್ನು ಕೊಟ್ಟ, ಅವ್ರನ್ನ ಭಗವಂತ ಕಾಪಾಡಿಬಿಟ್ಟ ಕೃಷ್ಣ ಪರಮಾತ್ಮ ದ್ವಾಪರ ಯುಗದಾಗ.
ಹೌದು ಹೌದಲ್ಲ ತಮ್ಮ.
ಇದು ಅಲ್ಲ, ಈ ಸದ್ಯದಾಗ ಕಲಿಯುಗದಾಗ ಎಲ್ಲಿದಾನ?
ಹಾ ಎಲ್ಲಿ ಈ ಸದ್ಯ
ಈಗ ಕಲಿಯುಗದಾಗ ಕಲಂಕಿ ಅವತಾರ ಧಾರಣ ಮಾಡಿ ಎಲ್ಲಿ ಬೇಕಾದಲ್ಲಿ ತಂಗಿ ನಮ್ಮ ಅಪ್ಪದನ ಅಂತೇಳಿ ಕೇಳಿದ ಜಗತ್ತು ತುಂಬ ಎಲ್ಲ ಏನಾಗಿದೆಪ್ಪ ಅಂತಂದ್ರನ ಈ ಜಗತ್ತು ಸರ್ವ ಸಂಪತ್ತು ನಡೆದದ.
ಹಾ ವಿಠಲ
ಇಲ್ಲಿ ನಮ್ಮ ಅಪ್ಪಗಳು ಹೆಂಗ ಹೆಂಗ ಅದಾರ ನಿನಗ ಒಟ್ಟು ಹೇಳ್ಕೊತ ಬಂದನ.
ಏ ಬಂದೇವಲ್ಲ.
ನಿಮ್ಮ ಅವುಗಳು ತಳದ ಹಿಡ್ಕೊಂಡು ಕೇರಿನ್ ನಿರಾಕಾರದ ಹಿಡ್ಕೊಂಡು ನಿಮ್ಮ ಅವ್ವ ಎಲ್ಲೆಲ್ಲಿ ಅದಾಳ, ಏನೇನು ಮಾಡ್ಯಾಳ, ನಿಮ್ಮ ಅವ್ವನದಿಂದ ಏನೇನಾಗೈತಿ ಬೇಕಲ್ಲ ತಂಗಿ.
ಹಾ ಬೇಕಲ್ಲ. ಹೌದು ಹೌದು. ಏ ವಿಚಾರ ಬೇಕು ಹೋತಮ್ಮ.
ಬರೇ ನೀ ಬಾಂಧಕ್ಕೆ ಅಂದ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕೆರಿಂದ ಇಲ್ಲಿ ಬಂಬುಲ್ವಾಡ ಗ್ರಾಮದಾಗ ಉಸ್ಸಕ್ಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟು ದಗದ ಮಾಡಬೇಡ, ಉಂಡಿ ಕಟ್ಟು ದಗದ ಮಾಡಬೇಡ.
ಹಾ ಬೈಲ್ವಾಣಿ ತರಬೇಡ, ಬೈಲ್ವಾಣಿ.
ಇಲ್ಲಿ ಬಯಲುವಾಣಿ ಬಿಟ್ಟು ಹೇಳಬೇಕ, ಪೃಥ್ವಿ ಬಿಟ್ಟು ಹೇಳಬೇಕ, ಮತ್ ಇದು ಅಲ್ಲಾರ್ದ ಆದಿಶಕ್ತಿನ ಬಿಟ್ಟು ಹೇಳಬೇಕ.
ಹಾ ಹೌದು.
ಮತ್ತೇನ್ ಹೇಳ್ತಾನ ಮಾಸ್ತರ, ನಮ್ಮವ್ವ ಯಾರಿದ್ರಪ್ಪ ಅಂದ್ರ ನಿರಾಕಾರದಾಗ ಸ್ವಯಂ ಶಕ್ತಿ ಇದ್ದಳು, ಸ್ವಯಂ ಶಕ್ತಿ ಇದ್ದಳು ಅಂತ ಹೇಳ್ತಾನ.
ಏನ್ ಹೇಳ್ತಾನ ಮಾಸ್ತರ? ಹಾ ಸ್ವಯಂ ಶಕ್ತಿ ಅಲ್ಲಿ ಎಲ್ಲಿ ಬರ್ತಾಳ?
ಏ ಹುಚ್ಚಪ್ಪ, ಅಲ್ಲಿ ಪೈಲೆ ಪ್ರಥಮದಾಗ ನನ್ನ ಅಪ್ಪ ಸ್ವಯಂ ಅಂದ್ರೆ ಏನಪ್ಪಾ ಅಂತಂದ್ರ ನನ್ನ ಗಂಡು ವಸ್ತು ಪ್ರಥಮದಾಗದ.
ಪರಮಾತ್ಮ ಅದ, ಪರಮಾತ್ಮ ಅದಾನ.
ಅಲ್ಲಿ ನಿಮ್ಮವ್ವ ಏನೇನು ಇಲ್ಲ, ಮಳ್ಳಿಗೆ ಹುತ್ತ ಹಿಡಿಸಿಕೇರಿದ ಹೋಗುದಗದ ಮಾಡಬೇಡ.
ಏ ಹಂಗ ಮಾಡಬೇಡ.
ಅದಕ್ಕ ಎದ್ದದ ಸಿದ್ಧಾಂತವಾಗಿ ಮಾತಾಡ.
ಹಾ
ಯಾಕಂದ್ರೆ ನಿನಗ ಅದ್ರದ ನೆಲಿ ಗೊತ್ತಿಲ್ಲ, ಅದ್ರದ ಯಾವಾರ ನಿನಗ ಗೊತ್ತಿಲ್ಲ.
ಗುರುತಿಲ್ಲ ಗುರುತಿಲ್ಲ.
ಯಾಕಂದ್ರ ನೋಡು, ನೀನು ಅದನ್ನು ಓದ್ಕೊಂಡಿಲ್ಲ, ನೀ ಮಾಡ್ಕೋಬೇಕಾದ್ರನ ಪೈಲೆ ಪ್ರಥಮದಾಗ ಒಬ್ಬನ ಗುರುವಿನ ಮಾಡಪ್ಪ.
ಹಾ ಹಾ ಗುರು ಬೇಕಲ್ಲ.
ನನಗೇನ್ ಹೇಳ್ತಾನ ಮಾಸ್ತರ, ಯದಾ ಯದಾ ಹಿ ಧರ್ಮ ಸಹಿ ಉಗೆ ಉಗೆ ಅಂತ ಹೇಳಿ ಕೇಳಿದ ನನಗೆ ಹೇಳ್ತಾನ.
ಏನ್ ಹೇಳ್ತಾನು? ಏ ಇದನ್ನ ಯಾಕೆ ತರ್ತೀವಿ?
ಇದನ್ನ ಹೇಳಿದವ ಯಾರು?
ಯಾರಪ್ಪ?
ಇದನ್ನ ಬಾಂಧಕ್ಯರಿಂದ ಕೃಷ್ಣ ಬಂದ ಅರ್ಜುನಗೆ ಉಪದೇಶ ಮಾಡ್ತಾನ.
ಅರ್ಜುನಗ
ಅವಾಗ ಅರ್ಜುನ ಏನ್ ಹೇಳ್ತಾನ, ಯಾವಾಗ ಒಂದು ಕಷ್ಟ ಬರ್ಲಿ, ಒಂದು ನಷ್ಟ ಬರ್ಲಿ, ಯಾವುದೋ ಒಂದು ಏನ ಬಂದ ನಿಂತಿತ್ತಂದ್ರನ ಪರಮಾತ್ಮ ಬಂದ ಕೃಷ್ಣ ಪರಮಾತ್ಮ ಯಾವಾಗಲೂ ಸದಾ ಕಾಲ ಬೆನ್ನ ಮೇಲೆ ಇರ್ತಾನ ಅಂತ ಹೇಳಿ ನಮ್ಮ ಅಪ್ಪ ಹೇಳ್ಯಾನ.
ಏನಂತ? ಹಾ ಹೌದ.
ನಿಮ್ಮ ಅವನ ಪಾಲು ಏನಾಯ್ತು ಬಿಗ್ನೇಶಿ ಇದ್ರಾಗ ಬಂದ್ ಹೇಳಾಕ.
ಇದನ್ನ ಯಾಕೆ ಹೇಳ್ತೀವಿ ಹೋತ?
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾನ್ರಿ, ಬಂದ್ ಏನ್ ಹೇಳ್ತಾನಪ್ಪ ಅಂತಂದ್ರ ಬಂದಕ್ಕೆ ನಮ್ಮ ಗಂಡಿನ ವಚನಗಳ ಮಾತಾಡ್ತಾಳ ಹೆಣ್ಣ ಮಗಳು.
ಏನ್ ಹೇಳ್ತಾನ? ಏ ನೋಡ,
ಕೊಟ್ಟುದು ತನಗೆ ಪಚ್ಚಿಟ್ಟುದು ಪರರಿಗೆ, ಕೊಟ್ಟುದು ಕೆಟ್ಟಿತನ ಬೇಡ, ಮುಂದೆ ಕೈಲಾಸದಲ್ಲಿ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ.
ಇದು ಒಂದು ಅಂದಾಳ.
ಸರ್ವಜ್ಞ ಏನು ನಿಮ್ಮ ಅಪ್ಪೋ ಏನು ನಮ್ಮ ಅಪ್ಪೋ?
ಏ ನಮ್ಮಪ್ಪನ.
ಏ ಹುಡುಗಿ, ನಿನ್ನ ಹಿಡಿಬೇಕಾದ್ರ ಬರೀ ಒಂದ್ ಮಾತನ್ಯಾಗ ಹಿಡಿತನು.
ಹಾ ಹಾ
ಹಂಗೆಲ್ಲ ನಾನು ಜೋಡಿ ನೀ ಮಾತಾಡಿದ್ರೆ ಒಂದೊಂದು ಮಾತಿಗೆ ಹಿಡಿತೀನಿ ನಿನ್ನ.
ಹೌದು ಹೌದು.
ಇವತ್ತು ನೀ ಹೆಣ್ಣು ಬೆಳಸಾಕ ಬಂದಿ ಅಂದ್ರ ನಿಮ್ಮ ಅವುಗಳು ಅದಾರ, ಅಕ್ಕ ಮಾದೇವಿ ಅದಾಳ, ಹೇಮರೆಡ್ಡಿ ಮಲ್ಲಮ್ಮ ಅದಾಳ, ಅಣಸೂಯ ಅದಾಳ, ಎಂತಿಂತವ್ರು ನೋಡು ಕಿತ್ತೂರಾಣಿ ಚೆನ್ನಮ್ಮ ಅದಾಳ, ಎಂತಿಂತವ್ರು ವಚನಗಳನ್ನ ಬೆಳೆಸಿ ಅದಕ್ಕಾಗಿ ಅವ್ರ ಒಟ್ಟರು ನೀರ್ ಹೊಡೆದೆ ಬಸ್ರಿ ಹಿರಿಯಾರು ಒಂದಿಟ್ಟ
ಹಾ ಹೆಣ್ಣನ ಬೆಳೆಸ್ಬೇಕು. ಅದಾವ ವಚನಗಳು, ವಚನ ಅದಾವ ಅದಾವ. ಏ ಅದಾಳ. ಹಾ ನೀರ್ ಹೊಡಿತ್ರೆ ಕಲದ್ರ ಎಲ್ಲಾರು ಅಪ್ಪಗಿರಿ ಹೇಳ್ಯಾರಂತ ಮಕ್ಕೊಂಡಾರ ಅವ್ರ.
ನೀರ್ ಹೊಡೆದೆ ಬಸ್ರಿ ಅವ್ರು ಇರ್ಲಿ.
ಹಾ ಮತ್ತ ನುಡಿದಂತೆ ನಡಿಬೇಕತ್ ಬಸವಣ್ಣವ್ರ ವಚನ.
ಯಾಕಂದ್ರ ಮಾಸ್ತರ ಮತ್ತೇನ್ ಹೇಳ್ತಾರ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಾಕಿ ಸೆಳೆಯದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ್ ಅಹುದ್ ಅನ್ನಬೇಕು.
ಹಾ ಹೌದು ಹೌದು. ಹಾ
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಹೌದು. ಆ ಇದನ್ಯಾಕೆ ಹೇಳ್ಬೇಕ?
ಇದನ್ನ ಯಾಕೆ ಬಂದ್ ಹೇಳಾಕತ್ತಿ?
ಯಾಕಿಲ್ಲೇನ ತಂಗಿ ಹಿಂಗ್ಯಾಕ್ ಮಾಡ್ಲತ್ತಾನವ?
ಯಾಕ ಯಾಕ ಮಾಸ್ತರ್ ಹಿಂಗ್ಯಾಕ್ ಮಾಡಾಕತ್ತಿ? ಏನ್ ನೋಡಾಕತ್ತಿ? ಯೂಟ್ಯೂಬ್ದಾಗ ಸರ್ಚ್ ಮಾಡಿ
ಏನ ಮಿರಿದ ದವಾಖಾನಿಗೆ ಹೋಗುನು?
ಮಿರಜ್ ದವಾಖಾನಿಗೆ.
ಹ್ಞೂ ಧಾರವಾಡ ಗುಳಿಗೆ
ಯಾವ ನಮ್ಮ ಸುರೇಶ್ ಮಹಾರಾಜರು ಸಾಕಿನ ಢೌನಾಳ ಗ್ರಾಮದವರು.
ಹೌದು. ಏನ್ ಮಾಡ್ಯಾರಪ್ಪ?
ಅವರಾದ್ರೂ ಕೂಡ ಏನೋ ಈ ಚಿಕ್ಕ ಬಾಲಕನ ಕಲೆಯನ್ನ ಕೇಳಿ ಅವರ ಮನಸ್ಸಿಗೆ ಅತಿ ಆನಂದವಾಗಿ ಅವರ ಅಮೃತ ಹಸ್ತಲಿಂದ ಈ ಕೂಡಿದ ಸಭೆಯಲ್ಲಿ ತಂದು ಏನ್ ಮಾಡ್ಯಾರಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ಬಹುಮಾನ ಕೊಟ್ಟಾರ.
ಹಾ. ಹೌದು. ಹೌದಲ್ಲ.
ಅವರಿಗೆ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ
ಹಾ ಹಾ ಬೊಮ್ಮ
ಯಾವ ನಮ್ಮ ವಾರ್ಷಿಕ ಮುತ್ಯನಲ್ಲಿ ಆ ಭಗವಂತ ಅಟ್ಟೇಶ್ವರ ಕೊಟ್ಟ ಕಾಪಾಡಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸೋಣ.
ಹೊಲಗ ಹೊಲಗ ಬಂದ್ ನೋಡ ಬಾ ಹುಲಿ.
ಬಾ ಹುಲಿ
ಮತ್ತೆ ಹಂಗ ಹರಿಯಾಗ ಹರಿಯಾಗ ಬಿದ್ದ ಜೋಳ.
ಹೋಗ್ಲಿ.
ಬಾನು ಹೋಟೆಲ್ ಮಾಲಕ್ತಿ ಇಪ್ಪತ್ತೊಂದು ರೂಪಾಯಿ ಸುರೇಶ್ ಕಂಬಾಗಿ ಕೊಡಿದ್ರು ಅವ್ರು ಬಂದು ಸಿಕ್ಕಿ ವಿನಂತಿ.
ಯಾರ ಹೆಸರು? ಮಾದೇವಿ
ಮಾದೇವಲ್ಲ, ಬಾನು ಹೋಟೆಲ್ ಮಾಲಕ್ತಿ.
ಬಾನು
ಬಾನು.
ಹಾ, ಬಾನು ಹೋಟೆಲ್ ಮಾಲಕ್ತಿ.
ಯಾವ ನಮ್ಮ ಬಾನು ತಾಯಿ ಹೋಟೆಲ್ ಮಾಲಕ್ತಿ ಅವರು.
ಏನ್ ಮಾಡ್ಯಾರಪ್ಪ?
ಅವರ ಮಾತೋಶ್ರೀಯರು ಏನ್ ಮಾಡ್ಯಾರ, ಬಹಳ ಸುಂದರವಾಗಿ ಮಗ ಕಾರ್ಯಕ್ರಮ ಮಾಡ ಅಂತದನ್ನ ತಿಳಿ ತಿಳ್ಕೊಂಡು ಅವ್ರ ಅಮೃತ ಹಸ್ತದಿಂದ ಇಪ್ಪತ್ತು ರೂಪಾಯಿ ಕೊಟ್ಟಾರ ಮಾಸ್ತರ.
ಏನ್ ಮಾಡ್ಯಾರ? ಹೌದಲ್ಲ. ಹೌದು, ಇಸ್ಲಾಂ ಧರ್ಮದವ್ರು ಅವರು.
ಅವ್ರ ಏನ್ ಹೇಳ್ತಾರ ಗೊತ್ತೇನ್ರಿ?
ಈ ಮಾತು ಖರೆ ಐತ್ ಕೊಟ್ಟಾರ ಅವರು.
ಏನಪ್ಪಾ ಅಂತಂದ್ರೆ ಹೇಳ್ತಾರ ಮಾಸ್ತರ್ ಅವರು, ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ ನಮ್ಮ ತಾಯಿ ಅವರು, ಸರಿಗಮ ಪದನಿ ಸ ತಿಳಿಕೋಡಿ, ಸರಿಗಮ ಪದನಿ ಸ ತಿಳಿಕೋಡಿ, ಸಪ್ತಶ್ವರ ಇಟ್ಟಾರು ಯಾಕೆ ಮಾಡಿ, ಸೂರತಾಳ ರಾಗ ಮೂರು ಅರಿಯದೆ ಹೈರಾಣಾದಿ ವಾದ್ಯಾಡಿ ನಾಗೇಶಿ ಕುಲಿಗೇಡಿ ನಾಗೇಶಿ ಕುಲಿಗೇಡಿ ಅಂತಾರ.
ಹೇಳಪ್ಪ. ಏನಂತ? ಕೋಡಿ ಯಾಕೆ ಮಾಡಿಪ್ಪ? ಅರಿಯದೆ ಆ ಮಾದೇವಿ ಅಂತ ಹೇಳ್ತಾರ.
ಅವರಾದ್ರೂ ಕೂಡ ಏನ್ ಮಾಡ್ಯಾರಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ಬಹುಮಾನ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ ನಾಸಿಕ್ ಮುತ್ಯ ಅವ್ರ ಮನೆತನದಲ್ಲಿ ಸಿರಿ ಸಂಪತ್ತು ಕೊಟ್ಟ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸುವ.
ಹೌದು. ಹೊಲಗ ಹೊಲಗ ಹೊಲ ಅಂದ್ರೆ ಯಾವತ್ತಮ್ಮ?
ಇಲ್ಲಿ ಮಾಸ್ತರ,
ಆ ಹೊಲದಾಗ ಹೊಲ ಉಳಿತು, ಬೆಳೆ ನೆಟ್ಟಗಾಗ್ಲಿಲ್ಲ ಅಂತ ನೋಡು.
ಯಾಕಂದ್ರ ನನ್ನ ದೈವದವ್ರಿಗಾಗ್ಲಿ ನನ್ನ ತಂದೆಗಳಿಗಾಗ್ಲಿ ನನ್ನ ಗುರು ಹಿರಿಯರಿಗಾಗ್ಲಿ ಒಂದು ವಿನಂತಿ.
ಹಾ, ಏನಂತ?
ಒಂದ್ ವರ್ಷದಾಗ ದಿನ ಎಟ್ಟಿರ್ತಾವ್ರಿ?
ಎಟ್ಟಿರ್ತಾವು?
ಒಂದ್ ವರ್ಷದಾಗ ದಿನ ಮುನ್ನೂರ ಅರವತ್ತೈದು ಪ್ಲಸ್ ಫೆಬ್ರವರಿ ಇಪ್ಪತ್ತೊಂಬತ್ತು ಬಂದ್ರ ಮುನ್ನೂರ ಅರವತ್ತಾರು ದಿನ ಆಗ್ತಾವ.
ಇರ್ತಾವ. ಹೌದು ಹೌದಲ್ಲ.
ಮುನ್ನೂರ ಅರವತ್ತೈದು ದಿನದಾಗ ಯಾವ ನಮ್ಮ ವಾರ್ಷಿಕ ಮುತ್ಯಾನ ಜಾತ್ರೆ ಮಾಡಿರಿ, ಪಟ್ಟಿ ಕೊಟ್ಟಿರಿ, ತಿರುಗಾಡಿರಿ, ಎಲ್ಲಾ ಮಾಡಿರಿ, ಬೇಡಿದಟ್ಟು ರೊಕ್ಕ ಕೊಟ್ಟಿರಿ, ಔಷಧಿಯಿಂದ ಜಾತ್ರೆ ಇಟ್ಕೊಂಡಿರಿ, ಇದನ್ನ ಎಲ್ಲಾ ಮಾಡಿ ಕೇರಿಂದ ಬಂದ ನಾನು ಮುಂದೆ ಸ್ಟೇಜ್ ಮುಂದೆ ಯಾಕೆ ಮುಕ್ಕೊಳಕತ್ತೀರಿ?
ಅವಾಗ ಹೌದಲ್ಲ, ಕೊಟ್ಟಾರ. ಹೌದು. ಹಾ, ಯಾಕಪ್ಪ ಹಿಂಗ್ಯಾಕ್ ಮುಕ್ಕಳತ್ತೀರಿ?
ಅಲ್ರಿ, ಒಂದ್ ವರ್ಷ ತನ ಮನ್ಯಾಗ ಬೇಕಾದಟ್ಟು ಮುಕ್ಕೊಂಡಿರ್ತೀರಿ.
ಹಾ, ಏ ಸಾಕಷ್ಟು.
ಮೂರ್ನೂರ ಅರವತ್ತೈದು ದಿನದಾಗ ಅರವತ್ನಾಲ್ಕು ದಿನ ಮುಕ್ಕೋರಿ ಮನ್ಯಾಗ.
ಹೌದಾ? ಏ ಮಕ್ಕೋರ್ಲೆ
ನಿಮಗ ದಯಮಾಡಿ ಎಲ್ಲರಿಗೆ ಕೈ ಮುಗಿದ ಕಾಲು ಬಿದ್ದು ಹೇಳ್ತಾನ, ಒಟ್ಟ ಇವತ್ತಿನ ದಿನ ಮುಕ್ಕೊಳಕ್ ಹೋಗ್ಬೇಡ.
ಹೇಳ ಹೇಳ್ತಮ್ಮ. ಹಾ, ಎಲ್ಲಾರು ಕೂಡಿ ಜಾಗರಣೆ ಮಾಡೋಣ ಮುತ್ಯಾಂದು.
ಅಲ್ರಿ, ಎಲ್ಲಾರು ಕೂಡಿ ಜಾಗರಣೆ ಮಾಡೋನು, ಎಲ್ಲಾರು ಕೂಡಿ ಕೇರಿಂದ ನಮ್ಮ ಭಗವಂತ ನಾಮಸ್ಮರಣೆ ಮಾಡೋನು, ವಾರ್ಷಿಕ ಮುತ್ಯನ ಸೇವಾ ಮಾಡೋನು.
ಹಾ, ಸೇವೆ ಮಾಡೋನು. ಹೌದು.
ನಿಮ್ಮಲ್ಲಿ ಇರ್ತಕ್ಕಂಥ ಯಾವ ಕಂಟಕಗಳಾಗಲಿ, ದೋಷಗಳಾಗಲಿ, ನಿಮ್ಮಲ್ಲಿ ಬರ್ತಕ್ಕಂಥ ಯಾವ ಅಡೆತಡೆಗಳಾಗಲಿ ಏನ್ ಮಾಡ್ತಾನ ಪರಮಾತ್ಮ?
ಹಾ, ಬಯಲು ಮಾಡ್ತಾನ ಪರಮಾತ್ಮ
ಬರೀ ನೀವು ಒಂದು ದಿನ ಅವನ ನಾಮಸ್ಮರಣೆ ಕೂತ್ ಕೇಳಿದ್ರಿ ಅಂದ್ರ ನಿಮಗ್ ವರ್ಷನಗಟ್ಲೆ ಮುನ್ನೂರ ಅರವತ್ನಾಲ್ಕು ದಿನದೊಳಗ ಯಾವ ನಮ್ಮ ವಾರ್ಷಿಕ ಮುತ್ಯ ನಿಮಗೆ ಏನು ಕಡಿಮೆ ಇಡಂಗಿಲ್ಲ ಅಂತೇಳಿ ಕೂಡಿ ಸಬದ ಕೈ ಎತ್ತಿ ಹೇಳ್ತಾನ ಎಲ್ಲರಿಗೂ.
ವರ್ಷಾನುಗಟ್ಲೆ. ಹಾ, ಹೌದು ಹೌದು ತಮ್ಮ.
ಯಾಕಂದ್ರ ಒಂದ್ ಮಾತು ಹೇಳ್ತಾನೆ ಕೇಳ್ರಿ.
ಹೇಳಪ್ಪ.
ದೇವರಂದ್ರ ಬಹಳ ದೊಡ್ಡ ಒಂದರ ಜಗತ್ತು.
ದೊಡ್ಡವದನಪ್ಪ.
ದೇವರಂದ್ರ ಹೆಂಗಪ್ಪ ಅಂತಂದ್ರನ ನೋಡ್ರಿ, ದೇವರ ನೋಡ ಒಂದ್ ಕೊಡಾಕ ಕೂತಂದ್ರ ಭಗವಂತ ಏನ್ ಮಾಡ್ತಾನಪ್ಪ ಅಂತಂದ್ರ ತನ್ನ ಮನುಷ್ಯನೊಳಗ ಬತ್ತಂದ್ರ ಭಗವಂತ ಕೊಡಾಕ ಕೂತಂದ್ರನ ಆ ಚಪ್ರ ಹರಿದ ಕಿರಿದ ಪರಮಾತ್ಮ ಕೊಡ್ತಾನ.
ಹೆಂಗ? ಹೌದು. ಏನ್ ಮಾಡ್ತಾನ? ಹಾ. ಕೊಡ್ತಾನಲ್ಲ.
ಈ ಹೆಣ್ಮಗಳ ಉಡಿ ಹರಿದು ಹೋದ್ರೂ ಸಹಿತ ಪರಮಾತ್ಮ ಕೊಡ್ತಾನ.
ಕೊಡ್ತಾನ ಕೊಡ್ತಾನ.
ಕಸ್ಕೊಳಾಕ ಕೂತಂದ್ರ ಭಗವಂತ ಏನ್ ಮಾಡ್ತಾನ, ತನ್ನ ಮನಸ್ಸಿನ್ಯಾಗ ವಲ್ಲಾದ ಬತ್ತಂದ್ರನ ಈಕಿ ಮುಕ್ಕುಳಿ ಮೇಗಿನ ಮೂರು ಬಟ್ಟು ಚರ್ಮ ತಕೊಂಡು ಹೋಗ್ತಾನ.
ಹಾ. ಹಾ. ಹೌದು ಹೌದಪ್ಪ.
ಯಾಕ?